ಹುಬ್ಬಳ್ಳಿಯಲ್ಲಿ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಚುನಾವಣೆಗೆ ನಮ್ಮ ತಂಡದಿಂದ ನಾಳೆ ನಾಮಪತ್ರ ಸಲ್ಲಿಸುತ್ತೇವೆ ಎಂದು ಮಾಜಿ ಸಚಿವ ಎಎಂ ಹಿಂಡಸಗೇರಿ ಬಣದ ಮುಖಂಡ ಎಎಂ ಹಿಂಡಸಗೇರಿ ಹೇಳಿದರು. ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿ, ಹುಬ್ಬಳ್ಳಿ ಅಂಜುಮನ್ ಸಂಸ್ಥೆಯ ಚುನಾವಣೆ ದಿನಾಂಕ ಘೋಷಣೆ ನಂತರ ಕೋರ್ಟ್ಗೆ ಹೋಗಲಾಗುತ್ತಿತ್ತು. ಈಗ ಕೋರ್ಟ್ ಆದೇಶ ಮಾಡಿದೆ. ಚುನಾವಣೆ ನಡೆಸಲು ಆದೇಶ ಮಾಡಿದ್ದು, ಫೆಬ್ರವರಿ ಹದಿನೆಂಟರ ತಾರೀಕರಂದು ಚುನಾವಣೆ ಇದೆ. ಐದನೇ ತಾರೀಕು ನಾಮಪತ್ರ ಸಲ್ಲಿಸಲು ಕೊನೆಯ ದಿನ. ನಾವೆಲ್ಲರೂ ಹಳೆ ಹುಬ್ಬಳ್ಳಿಯಲ್ಲಿರುವ ದರ್ಗಾದಿಂದ ಮೆರವಣಿಗೆ ನಡೆಸಲಿದ್ದೇವೆ ಎಂದರು.
ಕರ್ನಾಟಕ ಔಕಾಫ್ ಬೋರ್ಡ್ ವತಿಯಿಂದ ನಮ್ಮ ಕೇಂದ್ರೀಯ ಇನ್ಸ್ಟಿಟ್ಯೂಷನ್ ಅಂಜುಮನ್ ಇಸ್ಲಾಂ ಹುಬ್ಳಿ ಇದರದ ಚುನಾವಣೆಯನ್ನು ಸಾರಿ ಮತ್ತು ಕೋರ್ಟ್ಗೆ ಹೋಗಿದ್ರು. ಕೋರ್ಟ್ಲಿಂದ ಸಹಿತ ಜಜ್ಮೆಂಟ್ ಆಯಿತು, ಎಲೆಕ್ಷನ್ ಮಾಡಬೇಕನ್ಕಸ. ಇದೇ ಹದಿನೆಂಟನೇ ತಾರೀಕು ಫೆಬ್ರವರಿ ಚುನಾವಣೆ ನಡೀತಾ ಇದೆ. ಐದನೇ ತಾರೀಕು ನಾಮಪತ್ರವನ್ನು ಸಲ್ ಸಲ್ಲಿಸುವ ಕೊನೆ ದಿನಾಂಕ ಆಗಿದೆ ರಂದೆ. ಆದ ಕಾರಣ ನಾವು ಎಲ್ಲರೂ ಹಳೆ ಹುಬ್ಬಳ್ಳಿ ಇರುವ ಪ್ರಸಿದ್ಧ ದರ್ಗಾ ಹಜರತ್ ಸೈಯದ್ ಫತೇಶಾ ದರ್ಗಾದಿಂದ ಒಂದು ಮೆರವಣಿಗೆ ಅಂದರೆ ಜುಲೂಸ್ ತಗೊಂಡು ನಾಳೆ ನಮ್ಮ ಗ್ರೂಪ್ ಅಲ್ತಾಫ್ ಹಳೂರವರು ಇದ್ದಾರೆ, ನಮ್ಮ ಶಫಿ ಯಾದಗಿರವರು ಇದ್ದಾರೆ, ಕುರ್ಚಿವಾಲ ಸಿರಾಜ್ ಸಾಹೇಬರು ಇದ್ದಾರೆ, ನಮ್ಮ ಬಶೀರ್ ಅವರು ಇದ್ದಾರೆ, ಅನೇಕ ಹಿರಿಯರು ಮತ್ತು ಎಜುಕೇಟೆಡ್ ಸ್ನೇಹಿತರು ಇಲ್ಲಿ ಕೂಡಿ ಒಂದು ಗ್ರೂಪನ್ನು ಮಾಡಿ, ಯಾಕಂದ್ರೆ ಐವತ್ತೆರಡು ಮಂದಿ ಮೆಂಬರ್ಸ್ ಆರ್ಸ್ ಬರಬೇಕಾಗ್ತದೆ. ಎಂಬತ್ತೆಂಟು ಧಾರವಾಡದಲ್ಲಿ ಅದ, ಐವತ್ತೆರಡು ನಮ್ಮ ಕಡೆ ಅದ. ಅದು ನಾಳೆ ನಾವು ನಾಮ ನಾಮಪತ್ರ ಸಲ್ಲಿಸುವ ನಿರ್ಣಯ ಮಾಡಿಯೂ ಎಲ್ಲರೂ ಕೂಡಿ ಹೋಗಿ ನಮ್ಮ ಮೆಂಬರ್ಸು, ಓಣಿಯ ಮುತುವಲ್ಲಿ, ಓಣಿಯ ಪಂಚ ಕಮಿಟಿಯ ಏಳು ಸದಸ್ಯರು ಮತ್ತು ಟೋಟಲ್ ಹನ್ನೊಂದು ಸಾವಿರದ ಒಂಬೈನೂರ ಮತದಾರರಿದ್ದಾರೆ ಇದಕ್ಕೆ ಸಂಸ್ಥೆಯ ಚುನಾವಣೆಯ ಸಲುವಾಗಿ. ಆ ಚುನಾವಣೆ ಹದಿನೆಂಟನೇ ತಾರೀಕು ನಡೀತಿದೆ. ನಾ ಆದರೆ ಕೊನೆ ದಿವ್ ಕೊನೆ ತಾರೀಕು ನಾಮಪತ್ರ ಪತ್ರ ಸಲ್ಲಿಸುವ ನಾಲ್ಕು ಗಂಟೆ ನಾಳೆ ಇದೆ. ಅದಕ್ಕೋಸ್ಕರ ನಾಳೆ ಹನ್ನೊಂದು ಗಂಟೆಗೆ ಮುಂಜಾನೆ ನಾವು ಸೈಯದ್ ಫತೇಶಾ ದರ್ಗಾಲಿಂದ ಹೊರಟು ಗಂಟಿಕೇರಿದಲ್ಲಿ ಇರುವ ನಮ್ಮ ನೆಹರು ಕಾಲೇಜ್ನಲ್ಲಿ ಅಲ್ಲಿ ರಿಟರ್ನಿಂಗ್ ಆಫೀಸರ್ ಇದ್ದಾರೆ ಇರ್ತಾರೆ. ಅವರಿಗೆ ನಮ್ಮ ಉಮೇದುವಾರ ಪತ್ರ ಅಂದರೆ ನಾಮಿನೇಷನ್ ಪೇಪರ್ ನಾವು ಕೊಟ್ಟು ಅದು ಕೊನೆಯ ದಿವಸ ಇದೆ ಮಾಡ್ತೀವಿ. ಈ ಸಂದರ್ಭದಲ್ಲಿ ನಾ ಅಂಜುಮನ್ ಸಂಸ್ಥೆಯ ಮೆಂಬರ್ಸು, ವಿಶೇಷವಾಗಿ ಓಣಿಯ ಮುತುವಲ್ಲಿಗಳು ಮತ್ತು ಪಂಚ್ ಕಮಿಟಿಯ ಸದಸ್ಯರು, ಯುವ ಮಿತ್ರರು ಎಲ್ಲರೂ ಕೂಡಿ ನಮ್ಮ ಗ್ರೂಪ್ಗೆ ತಮ್ಮ ಅಮೂಲ್ಯವಾದ ಪವಿತ್ರವಾದ ಮತವನ್ನು ಕೊಟ್ಟು, ನಮಗೆ ಇನ್ನೂ ಸಿಂಬಾಲ್ ಸಿಕ್ಕಲಿಲ್ಲ, ಆರನೇ ತಾರೀಕು ಸಿಂಬಾಲ್ ಸಿಗ್ತದೆ, ಆ ಸಿಂಬಾಲ್ದ ಪ್ರಚಾರವನ್ನು ಮಾಡ್ತೀವಿ. ಆದರೆ ನಾಮಿನೇಷನ್ ಫೈಲ್ ಮಾಡೋಕ್ಕಿಂತ ಮೊದಲ ಈ ಒಂದು ಅಪೀಲ್ ಮನವಿಯನ್ನು ಮಾಡಿ ತಮಗೆ ವಿನಂತಿ ಮಾಡಿಕೊಳ್ತೀವಿ, ತಾವು ನಮ್ಮ ಗ್ರೂಪ್ಗೆ ವಿಶೇಷವಾದ ಸಹಾಯವನ್ನು ಮಾಡಿ ನಮಗೆ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ತೀವಿ.